ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಲ್ಕು ಜನ ನಾಲ್ಕು ವಿಧವಾಗಿ ಮಾತಾಡ್ತಾರೆ ಅನ್ನೋ ಭಯ ಎಲ್ಲಿ ತುಂಬ ಜನರಿಗೆ ಈ ಭಯ ಇದ್ದೇ ಇದೆ. ಯಾವ ಒಂದು ಕಾರ್ಯ ಮಾಡಬೇಕಂದ್ರೂ ಅವ್ರೇನು ಅನ್ಕೊತಾರೋ, ಇವ್ರೇನು ಮಾತಾಡ್ಕೊತಾರೋ, ನಮ್ಮನ್ನು ಏನು ತಪ್ಪಾಗಿ ತಿಳ್ಕೊಂಬಿಡ್ತಾರೋ, ಇದರಿಂದ ನಮ್ಮ ಏನಾದರೂ ತಪ್ಪಾಗ್ಬಿಡುತ್ತೇನೋ, ಈ ರೀತಿಯ ಭಯದಿಂದ ತುಂಬ ಜನ ಏನು ಕಾರ್ಯ ಮಾಡೋಕ್ಕೂ ಮುಂದೆನೇ ಹೋಗೋದಿಲ್ಲ. ಇನ್ನು ಸ್ವಲ್ಪ ಒಂದು ಸ್ವಲ್ಪ ನಾಲ್ಕು ಜನ ಇರ್ತಾರೆ, ಅವ್ರು ಏನು ಮಾಡಿದ್ರೂ ಅವ್ರನ್ನ ನಿಂದಿಸ್ತಾನೇ ಇರ್ತಾರೆ, ಅವ್ರು ಒಳ್ಳೇದು ಮಾಡಿದ್ರೂ ಸಹ ನಿಂದಿಸ್ತಾ ಇರ್ತಾರೆ. ಅಂಥವ್ರನ್ನ ನೋಡಿ ನೀವು ಭಯ ಬೀಳ್ತಾ ಇದ್ದೀರಾ. ಹಾಗಾದರೆ ಅಷ್ಟಮಿಯ ಸಂಜೆ ಈ ಒಂದು ಕೆಲಸವನ್ನು ಮಾಡಿ. ಇವತ್ತು ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ ಸಂಜೆ ಆರು ನಲವತ್ತೊಂಬತ್ತು ನಿಮಿಷದ ನಂತರ ಅಷ್ಟಮಿ ಪ್ರಾರಂಭ ಆಗುತ್ತೆ. ಈ ಸಮಯದಲ್ಲಿ ನೀವು ಅಂದರೆ ಸಂಜೆ, ಇವತ್ತು ಸಂಜೆ ಅಂದರೆ ರಾತ್ರಿಯಲ್ಲಿ ಒಳಗಡೆ ನೀವು ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ನೀವೇನು ಮಾಡಬೇಕಂದ್ರೆ, ನಿಮ್ಮ ದೇವ್ರ ಮನೆಯಲ್ಲಿ ಒಂದು ತಟ್ಟೆ ಮೇಲಾಗಲಿ ಇಲ್ಲ ಕಡೆ ಒಂದು ಹಲಗೆ ಆದರೂ ಇಟ್ಟು ಆದರೂ ಸರಿ, ಅದರ ಮೇಲೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಡಿಸ್ಪ್ಲೇ ಮೇಲೆ, ಈ ರೀತಿ ನೀವು ರಂಗೋಲಿ ಪುಡಿಯಲ್ಲಿರ್ಬೋದು, ಅಕ್ಕಿ ಹಿಟ್ಟಲ್ಲಿರ್ಬೋದು, ಇಲ್ಲ ಚಾಕ್ ಪೀಸಲ್ಲಿ ಇರ್ಬೋದು, ಈ ರೀತಿ ನೀವು ಬರ್ಕೊಳ್ಬೇಕು. ವಿಶೇಷ ಅಂದರೆ ಅಕ್ಕಿ ಹಿಟ್ಟಿಂದ ಬರೆಯೋದು ತುಂಬಾ ವಿಶೇಷ. ನೀವು ಅಕ್ಕಿ ಹಿಟ್ಟು ಇಲ್ಲ ಅಂದರೆ ಈ ಬೇರೆ ನಾನು ಹೇಳಿರೋದ್ರಲ್ಲಿ ನೀವು ಬರಿಬೋದು. ಮತ್ತು ನೀವೇನು ಮಾಡಬೇಕಂದ್ರೆ ಒಂದು ಕಪ್ಪು ಬಟ್ಟೆಯನ್ನು ತೊಗೊಳ್ಬೇಕು. ಒಂದು ಚಿಕ್ಕ ಪೀಸ್ ಆದರೂ ಪರವಾಗಿಲ್ಲ. ಆ ಚಿಕ್ಕ ಪೀಸಲ್ಲಿ ಒಂಬತ್ತು ಮೆಣಸನ್ನು ನೀವು ಇಟ್ಟು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ನೀವು ಆ ನಾನು ತೋರಿಸಿದ್ದೀನಿ ನೋಡಿ, ಆ ರೀತಿ ಬರೆದು ಕ್ರೀಮ್ ಅಂತ ಬರೆದಿರ್ತೀರಲ್ಲ, ಕ್ರೀಮ್ನ ಮಧ್ಯೆ ಅದ್ರ ಮೇಲೆ ಇಡಬೇಕಾಗುತ್ತೆ. ಇಟ್ಬಿಟ್ಟು ಆ ಹ್ರೀಮ್ ಅನ್ನೋ ಅಕ್ಷರ ಇದೆಯಲ್ಲ, ಅದನ್ನು ಒಂದೇ ಸರಿ ಬರಿಬೇಕು. ಆ ಥರ ನಾನು ತೋರಿಸಿರೋ ಥರ ಬರೆದು ಅದ್ರ ಮಧ್ಯದಲ್ಲಿ ಹ್ರೀಮ್ ಅಂತ ಬರಿಬೇಕು. ಅದರ ಮೇಲೆ ಈ ಮೆಣಸಿನ ಗಂಟನ್ನು ಅದ್ರ ಮೇಲೆ ಇಡಬೇಕು. ಇಟ್ಬಿಟ್ಟು ಇವತ್ತೆಲ್ಲ ಬಿಟ್ಬಿಡಿ ದೇವ್ರ ಮನೆಯಲ್ಲೇ. ನಾಳೆ ಬೆಳಗ್ಗೆಯಿಂದ ನೀವು ಅದನ್ನು ತೆಗೆದು ಉಪಯೋಗಿಸ್ಬೋದು. ಹೇಗೆ ಉಪಯೋಗಿಸ್ಬೇಕಂದ್ರೆ, ನೀವು ಮಾರನೇ ದಿವಸದಿಂದ ನೀವು ಅದನ್ನ ಎತ್ತು ನೀವೆಲ್ಲಾದರೂ ಹೊರಗಡೆ ಹೋಗ್ತೀರಾ, ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀರಾ, ಏನೋ ಮಾಡಬೇಕಂತ ಹೋಗ್ತಿದ್ದೀರಾ ಅನ್ನೋ ಟೈಮಲ್ಲಿ ಒಂದು ಮೆಣಸನ್ನು ನೀವು ತೆಗೆದು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ನೀವು ಹೊರಗಡೆ ಹೋಗಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ನಿಮಗೆ ಶತ್ರುಗಳ ಕಾಟವೂ ಇರೋದಿಲ್ಲ, ಕಣ್ದೃಷ್ಟಿಯ ದೋಷವೂ ಸಹ ನಿಮಗೆ ತಗುಲೋದಿಲ್ಲ. ಈ ರೀತಿ ನೀವು ಮಾಡ್ತಾನೇ ಹೋಗಬೇಕು. ನೀವು ಆಚೆ ಒಳ್ಳೆ ಕೆಲಸಕ್ಕೆ ಏನೋ ಮಾಡೋಕ್ಕೆ ಹೋಗ್ತಿದ್ದೀರ ಅನ್ನೋವಾಗೆಲ್ಲ ಒಂದು ಮೆಣಸನ್ನು ನಿಮ್ಮ ಬಾಯಲ್ಲಿ ಹಾಕಿ ಆಚೆ ಹೋಗಿ. ನಾವಿವಾಗ ಒಂಬತ್ತೇ ಇಟ್ಟಿದ್ದೀವಿ, ಅದು ಖಾಲಿ ಆಗ ಅನ್ನೋದಾದರೆ ನೀವೇನು ಮಾಡಿ ಎರಡು ಮೂಟೆಗಳನ್ನು ಮಾಡಿ, ಬ ಆದರೆ ಒಂದು ಗಂಟಲ್ಲಿ ಒಂಬತ್ತು ಮೆಣಸು ಮಾತ್ರನೇ ಇರಬೇಕಾಗುತ್ತೆ. ಆ ರೀತಿ ಎರಡು ಗಂಟನ್ನು ಮಾಡಿ ನೀವು ನಾನು ಹೇಳಿರೋ ಪ್ರಕಾರ ಅದನ್ನು ಫಾಲೋ ಮಾಡಿ. ಈ ರೀತಿ ನೀವು ಅಷ್ಟಮಿ ಅಷ್ಟಮಿಗೂ ಮಾಡಿ, ನೀವು ಏನೇ ಮಾಡೋಕ್ಕೆ ಹೋದರೂ ಅದನ್ನು ಒಂದು ಮೆಣಸನ್ನು ಬಾಯಲ್ಲಿ ಹಾಕಿ ಹೊರಗಡೆ ಹೋಗಿ. ಇದರಿಂದ ನಾನು ಹೇಳ್ದಂಗೆ ಶತ್ರುಗಳ ಬಾಧೆ, ಕಣ್ದೃಷ್ಟಿ ದೋಷಗಳಿಂದ ನಿಮಗೆ ಖಂಡಿತ ರಕ್ಷಣೆ ಸಿಗುತ್ತೆ. ನಿಮಗೆ ಆಚೆ ಹೋದರೆ ಭಯ ಆಗುತ್ತೆ, ಈ ಥರ ಇದೆ ಅನ್ನೋ ಟೈಮ್ ಕರೆಕ್ಟಾಗಿ ನೀವು ಹೋಗ್ತಿದ್ದೀರ ಅನ್ನೋವಾಗಲೇ ಅದನ್ನು ಬಾಯಲ್ಲಿ ಹಾಕ್ಕೊಂಡು ಹೊರಗಡೆ ಹೋಗಿ. ಈ ರೀತಿ ನೀವು ಅಷ್ಟಮಿ ಅಷ್ಟಮಿಯಲ್ಲಿ ಮಾಡಿ, ನಾವು ಹೋದನೇ ಅಷ್ಟಮಿಗೆ ಮಾಡಿದ್ದೆ ಇನ್ನೂ ಮೆಣಸಿದೆ ಅಂದರೆ ಅದನ್ನು ಸಹ ನೀವು ಮತ್ತೆ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಈ ಮೆಣಸಿನ ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಅದ್ಭುತಗಳು, ಒಂದು ಅದೃಶ್ಯ ರೀತಿಯ ನಿಮ್ಮ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ತಂದೆ ಭೈರವರ ಮತ್ತು ವಾರಾಹಿ ತಾಯಿಯ ರಕ್ಷಣೆಯೂ ಸಹ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತಾ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೆಯೇ ನಮಃ.